Welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎಲ್ಲ ಕೆಲಸ, ಅಂಗಳ ಕಸ, ರಂಗೋಲಿ, ಹೊಸ್ಲು ತೊಳೆಯೋದು ಎಲ್ಲನೂ ಕೆಲಸ ಮುಗಿಸ್ಕೊಂಡು ಟೀ, ಇಲ್ಲಿ ಟೀ ಇಟ್ಟಿದ್ದೀನಿ, ಟೀ ಕುಡಿಬೇಕು. ಜೊತೆಗೆ ಪಲ್ಯ ಮಾಡಬೇಕು, ರೊಟ್ಟಿ ಅಂತಂದ್ಬಿಟ್ಟು ಹೆಸ್ರು ಕಾಳು ಹಾಕಿಬಿಟ್ಟು ಅದಕ್ಕೆ ಸಬ್ಬಸಿಗೆ ಸೊಪ್ಪು ಹಾಕಿ ಪಲ್ಯನ ಮಾಡ್ತಾಯಿರೋದು. ಇವಾಗ ಅದೇ ಒಂದು ಕಟ್ಟು ಬರುತ್ತೆ ಅಲ್ವಾ, ಹೆಸ್ರು ಕಾಳು ಕಟ್ಟು, ಜೊತೆಗೆ ಒಂದು ಉಪ್ಸಾರು ಮಾಡೋಣ ಅಂತಂದ್ಬಿಟ್ಟು ಈ ಮೆಣ್ಸಿನ್ಕಾಯಿ, ಟೊಮೊಟೊನು, ಬದನೆಕಾಯಿ ಎಲ್ಲ ಹುರ್ಕೊತಾ ಇದ್ದೀನಿ ಈ ಕಡೆ ಸೈಡು. ಇಲ್ಲಿ ನೋಡ್ತಿರೋದು ಬೆಳಗ್ಗೆ ರೂಟೀನ್ ಎಷ್ಟೆಲ್ಲ ಸರ್ಕಸ್ ಮಾಡಬೇಕು ಅಂತ.
ಇದು ಹೆಸರು ಕಾಳು ಜೊತೆಗೆ ಸಬ್ಬಸಿಗೆ ಸೊಪ್ಪು ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ರೊಟ್ಟಿಗೂ ಮತ್ತು ಮುದ್ದೆ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇಲ್ಲಿ ನನ್ನ ಮಗಳು ಸ್ಕೂಲಿಗೆ ರೆಡಿ ಆಗಿದ್ದಾಳೆ, ಈ ರೀತಿ ರೆಡಿಯಾಗಿದ್ದಾಳೆ ನೋಡಿ. ಇದು ಯೂನಿಫಾರ್ಮು, ಅಂದರೆ ಬುಧವಾರ ಸಾಟರ್ಡೆ ಇದೊಂದು ಜೊತೆ ಯೂನಿಫಾರ್ಮ್ ಇದೆ. ಡೈಲಿದು ಚೇಂಜ್ ಇದೆ. ಡೈಲಿ ಅಂದರೆ ರೆಡ್ಡು ಬ್ಲೂ ಕಲರ್ ಮಿಕ್ಸ್ ಇದೆ ಆ ಡ್ರೆಸ್ಸು. ನೋಡ್ತಾ ಇರ್ಬೋದು. ಇಲ್ಲಿ ಆಲ್ರೆಡಿ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದಿದ್ದಾಳೆ ಒಳಗಡೆ. ಇಲ್ಲಿ ಬಾಕ್ಸಿಗೆ ಅಂತಂದ್ಬಿಟ್ಟು ಚಿತ್ರಾನ್ನ ಮಾಡಿದ್ದೀವಿ. ಚಿತ್ರಾನ್ನ ಬಾಕ್ಸಿಗೆ ರೊಟ್ಟಿ ಜಾಸ್ತಿ ಎಲ್ಲ ಕಡಿಮೆನೇ. ಇಲ್ಲಿ ಬಿಸಿಯನ್ನ ಮಾಡಿಬಿಟ್ಟು ನಿಂಬು ರೈಸ್ ಥರ ಮಾಡಿ ಡೈಲಿ ಒಂದೊಂದು ಏನಾದರೂ ಒಂದು ಮಾಡಲೇಬೇಕು ಬಾಕ್ಸುಗಳಿಗೆ, ಇಲ್ಲ ಅಂತಂದರೆ ಇಷ್ಟಪಟ್ಟು ತಿನ್ನೋದಿಲ್ಲ. ಇಲ್ಲಿ ಜೊತೆಗೆ ಮಕ್ಕಳನ್ನೆಲ್ಲ ಕಳಿಸಿ ಆದಮೇಲೆ ಇಲ್ಲಿ ಉಪ್ಸಾರು ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ ಒಂದು ಮಾಡಿ. ನೀವು ಯಾರಾದರೂ ಈ ಒಂದು ರೆಸಿಪಿ ಕೇಳಿದರೆ ಖಂಡಿತವಾಗ್ಲೂ ಶೇರ್ ಮಾಡ್ತೇನೆ. ಇಲ್ಲಿ ಹೆಸರು ಕಾಳು ಒಗ್ಗರಣೆ ಹಾಕಿಬಿಟ್ಟು ಈ ರೀತಿ ರೊಟ್ಟಿಗೆ ಮತ್ತು ಜೊತೆಗೆ ಮುದ್ದೆಗೆ ಕೂಡ ಎರಡಕ್ಕೂ ಬರುತ್ತೆ ಅಂತಂದ್ಬಿಟ್ಟು ಮಾಡಿದ್ದು. ಇಲ್ಲಿ ಆಲ್ರೆಡಿ ಅಕ್ಕ ಎಷ್ಟೊಂದು ರೊಟ್ಟಿನ ಬಡ್ದು ಹಾಕಿದ್ದಾಳೆ. ಇಲ್ಲಿ ನೋಡ್ತಾ ಇರ್ಬೋದು. ಇನ್ನೊಂದು ಸ್ವಲ್ಪ ಇದೆ. ಅವರ ಆಫೀಸ್ಗೆಲ್ಲ ಹೋಗ್ಬೇಕಲ್ಲ, ಅವ್ರಿಗೂ ಟೈಮ್ ಆಗುತ್ತೆ, ಅದಕ್ಕೆ ಎದ್ದು ಬಾ ಅಂತ ಹೇಳಿದೆ. ಅಲ್ಲಿಗೂ ರೊಟ್ಟಿ ಎಲ್ಲ ಬಡಿದು ಆದಮೇಲೆ ಇಲ್ಲಿ ಲಾಸ್ಟಲ್ಲಿ ಅತ್ತೆ ಮುದ್ದೆ ಮಾಡಿದರು. ನಾನು ಇನ್ನೂ ಸ್ವಲ್ಪ ರೊಟ್ಟಿ ಇತ್ತಲ್ಲ, ಅದನ್ನು ಕೂಡ ರೊಟ್ಟಿ ಮಾಡಿ ಅಕ್ಕ ಎಲ್ಲ ರೆಡಿ ಆದರು ಆಫೀಸ್ಗೆ ಹೋಗೋದಕ್ಕೆ ಅಂತ. ಇಲ್ಲಿ ಮುದ್ದೆ ಕಾಳು ಮತ್ತು ಉಪ್ಸಾರು ರೆಡಿ ಐತೆ, ನೋಡ್ತಾ ಇರ್ಬೋದು. ಎಲ್ಲ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಕೆಲಸ ಬಟ್ಟೆ ಒಗೆಯಣ ಎಲ್ಲ ಮಾಡಿ ಇಲ್ಲಿ ನಾನು ಬ್ಲೌಸ್ ಕಟ್ಟಿಂಗ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡಬೇಕಂತಂದ್ಬಿಟ್ಟು ನಾನು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ.
ಇದು ಒಂದು ಬೋಟ್ ನೆಕ್ ಬ್ಲೌಸ್ ಕೂಡ. ಆ ಬೋಟ್ ನೆಕ್ ಬ್ಲೌಸನ್ನು ಇದು ನನಗೆ ಮತ್ತು ಸ್ಟಿಚ್ ಮಾಡಿಕೊಂತ ಕೊಟ್ಟಿದ್ದು ಕೂಡ ಬೋಟ್ ನೆಕ್ ಬ್ಲೌಸನ್ನೇ. ಅದನ್ನು ಸ್ಟಿಚಿಂಗ್ ಮಾಡಬೇಕು. ಸ್ಟಿಚಿಂಗ್ ಮಾಡಿ ಆದಮೇಲೆ ಮತ್ತೆ ನಂದು ಮನೆ ಕೆಲಸ ಶುರು ಆಗುತ್ತೆ. ಅದು ಆದಮೇಲೆ ಮತ್ತೆ ಸಾಯಂಕಾಲ ಮನೆ ಕೆಲಸ ಕೂಡ ಮತ್ತೆ ಶುರು ಆಗುತ್ತೆ ನಂದು. ಏನಪ್ಪ ಅಂತಂದರೆ ಇವತ್ತು ಸ್ನ್ಯಾಕ್ಸು ಏನಾದರೂ ಮಾಡಬೇಕು ಮಾಡಬೇಕು, ಚುರುಮುರಿ ಮಾಡಬೇಕು ಅಂತಂದ್ಬಿಟ್ಟು ಮತ್ತು ಮಕ್ಕಳು ಕೇಳ್ತಾರಲ್ವ ಸ್ಕೂಲಿಂದ ಬಂದಮೇಲೆ ಏನಾದರೂ ತಿನ್ನೋದಕ್ಕೆ ಇರಲಿಲ್ಲ ಅಂತಂದರೆ ಸುಮ್ಮನೆ ಬೇಜಾರು ಮಾಡ್ಕೊತಾರೆ. ಅದರಲ್ಲೂ ಇವಾಗ ಸ್ವಲ್ಪ ಚಳಿ ಜಾಸ್ತಿ ಇದೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಏನಾದರೂ ತಿನ್ನೋದು ಇರಲೇಬೇಕಂತಂದ್ಬಿಟ್ಟು ಮತ್ತು ನಾನು ಚುರುಮುರಿ, ಕರಿಬೀಜದ ಮಂಡಕ್ಕಿ ಅಂತೀವಿ ನಾವು ಇದಕ್ಕೆ, ಶೇಂಗಾ ಬೀಜ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಇವಾಗ ನಾನು ಸಾಯಂಕಾಲ ಟೈಮ್ ಮಕ್ಕಳು ಬರೋ ಅಷ್ಟರಲ್ಲಿ ಮತ್ತು ಅಕ್ಕ ಬರೋ ಅಷ್ಟರಲ್ಲಿ ನಾನು ಇದನ್ನ ಕಂಪ್ಲೀಟಾಗಿ ಮಾಡಿ ಕಲಸಿ ಬರೋ ಅಷ್ಟೊತ್ತಿಗೆ ಕಲಸಿದ್ರೆ ಬಂದು ತಿನ್ನೋದಕ್ಕೆ ಈಸಿ ಆಗುತ್ತೆ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಹಂಗೆ ಹಳ್ಳಿ ಹುಡುಗಿ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾಯಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಬಂದ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು. ಹಾಗೆ ಶಿಲ್ಪಾ ಎ ಕನ್ನಡ ವ್ಲಾಗ್ಸಲ್ಲಿ ಒಂದು ಪ್ರತಿಯೊಂದು ಬ್ಲೌಸ್ ಸ್ಟಿಚಿಂಗಿಂದ ಹಿಡಿದು ಕಟ್ಟಿಂಗು ಪ್ರತಿಯೊಂದು ಅದರಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಹೋಗಿ ಯಾರಿಗೆಲ್ಲ ಟೈಲರಿಂಗ್ ಬಗ್ಗೆ ಆಸಕ್ತಿ ಇದ್ದರೆ, ನೀವು ಬ್ಲೌಸನ್ನು ಕಲಿಬೇಕು ಅಂತ ಏನಾದರೂ ಆಸಕ್ತಿ ಇದ್ದರೆ ಖಂಡಿತವಾಗ್ಲೂ ಆ ಒಂದು ಚಾನಲ್ಗೆ ಭೇಟಿ ಕೊಡಿ. ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುವಂಥ ವೀಡಿಯೋಸ್ಗಳು ತುಂಬಾ ಇದ್ದಾವೆ. ಮತ್ತು ನೀವು ಬೇಕಾಗಿರುವಂಥ ವೀಡಿಯೋಸ್ಗಳು ಬೇಕಾಗಿರುವಂಥ ವೀಡಿಯೋಸ್ಗಳನ್ನು ಕಮೆಂಟ್ ಮೂಲಕ ತಿಳಿಸಿದರೆ ನಾನು ಸಡನ್ನಾಗಿ ನಿಮ್ಮ ಒಂದು ಕಮೆಂಟ್ಗೆ ರಿಪ್ಲೈ ಮಾಡಿಬಿಟ್ಟು ಜೊತೆಗೆ ವೀಡಿಯೋ ಕೂಡ ಶೇರ್ ಮಾಡ್ಕೊತೀನಿ ನಿಮಗೆ ಅರ್ಥ ಆಗೋ ರೀತಿಲಿ, ಓಕೆನಾ? ಮಂಡಕ್ಕಿ ಅಂದರೆ ಚುರುಮುರಿ ಎಲ್ಲ ತಿಂದು ಆದಮೇಲೆ ನಾವು ಅಂದರೆ ಖಾರ ಪುಡಿ ಹಾಕಿ ಮಾಡಿದ್ದು. ಹಸಿಮೆಣ್ಸಿನ್ಕಾಯಿ ಮಾಡಿದ್ದಂದರೆ ಮೈಸೂರು ಮಂಡಕ್ಕಿ ಅದು ಚೆನ್ನಾಗಿರುತ್ತೆ. ಪದೇ ಪದೇ ಅದೇ ಮಾಡಿದರೆ ಅಷ್ಟೊಂದು ಇಂಟ್ರೆಸ್ಟ್ ಬರೋಂಗಿಲ್ಲ ಮಕ್ಕಳಿಗೆ. ಈ ರೀತಿ ಮಾಡಿದರೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಅಂತಂದ್ಬಿಟ್ಟು ನಾನು ಮಂಡಕ್ಕಿ ಆ ರೀತಿ ಮಾಡಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು ಅನ್ನ ನೈಟ್ಗೆ ಅನ್ನ ಸಾಂಬಾರು ಮಾಡ್ತಾಯಿದ್ದೀನಿ. ಅನ್ನ ಏನು ನಾನೇ ಮಾಡಿದೆ, ಮತ್ತು ಸಾಂಬಾರು ಕೂಡ ಮಾಡ್ತಾಯಿದ್ದೆ. ಅಕ್ಕ ನಾನು ಮಾಡ್ತೀನಿ ಬಿಡು ಅಂತ ಹೇಳಿದರು. ಅಕ್ಕ ಅಲ್ಲಿ ಸಾಂಬಾರು ಕೂಡ ರೆಡಿ ಮಾಡಿದರು. ಜೊತೆಗೆ ಅಡುಗೆ ಎಲ್ಲ ಪ್ರಿಪ್ರೇಷನ್ ಎಲ್ಲ ರೆಡಿ ಆಯಿತು. ನೋಡ್ತಾ ಇರ್ಬೋದು ಇಲ್ಲಿ ಊಟ ಸಾಕ್ತಾ ಇದೆ. ಮಜ್ಜಿಗೆ ಮೆಣಸಿನ್ಕಾಯಿ ಮತ್ತು ಸೈಡ್ ಉಪ್ಪಿನಕಾಯಿ, ಒಂದಿಷ್ಟು ರೆಡಿಮೇಡ್ ಇದು ಬರುತ್ತಲ್ಲ ಕೊಳಬಿ, ಅದನ್ನು ಕರೆದ್ಬಿಟ್ಟು ಇವಾಗ ಅನ್ನ ಸಾಂಬಾರು ಜೊತೆಗೆ ಊಟ ಮಾಡ್ತಾಯಿದ್ದೀವಿ. ಓಕೆ ಸ್ನೇಹಿತರೆ, ಕೊನೆ ತನಕ ಯಾರೆಲ್ಲ ವೀಡಿಯೋ ನೋಡಿದ್ರಾ, thank you for watching. ಹಂಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಮಾರ್ನಿಂಗ್ ರೂಟೀನ್ಗು ಮತ್ತು ಸಾಯಂಕಾಲದಿಂದ ಹಿಡಿದು ಏನೆಲ್ಲ ಆಗುತ್ತೆ ಅಂತ ಶೇರ್ ಮಾಡ್ಕೊತೀನಿ. ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಓಕೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಮ್ಮ ನಿಮ್ಮ ಭೇಟಿ. Thank you for watching.